ರೂಪಾ, ಇಂದು ಅವಿನಾಶನ ಪಕ್ಕದಲ್ಲಿ ಅವನ ಹೆಂಡತಿಯಾಗಿ ನನ್ನ ತಂಗಿ ಇರಬೇಕಾಗಿತ್ತು. ಆದರೆ ನೀನು ಅವರ ಜೀವನದಲ್ಲಿ ಸುಳ್ಳಿನ ಕಥೆಯನ್ನು ಕಟ್ಟಿ ಅವರಿಬ್ಬರನ್ನು ಅಗಲಿಸಿ ಮಾಯದ ಜಿಂಕೆಯಾಗಿ ಈಗ ನೀನು ಆಟ ಆಡುತ್ತಿರುವೆಯಲ್ಲ, ಆಡು. ಅಂದು ಅವಿನಾಶ ನಿನ್ನ ಮಾತನ್ನು ನಂಬಿ ನನ್ನ ತಂಗಿಯನ್ನು ಅವಮಾನಿಸಿ ಅವಳನ್ನು ಕೈ ಬಿಟ್ಟಾಗ ನನ್ನ ತಂಗಿ ಆತ್ಮ ಎಷ್ಟು ಕುಗ್ಗಿ ಹೋಗಿತ್ತು ಗೊತ್ತಾ? ಆ ನೋವನ್ನು ಸಹಿಸಿಕೊಳ್ಳಲಾಗದ ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದಳು. ಅದಕ್ಕೆ ಮೂಲ ಕಾರಣವೇ ನೀನು ರೂಪ, ನೀನು. ಅಂದ ಮೇಲೆ ನಾನು ನಿನ್ನ ಬಾಳಿನಲ್ಲಿ ಆಟ ಆಡಿ ಇಂಚಿಂಚಾಗಿ ನಿನ್ನನ್ನು ಚದರಿಸದಿದ್ದರೆ ನನ್ನ ಹೆಸರು ಪೃಥ್ವಿರಾಜ್ ಅಲ್ಲ. ಓಹೋ, ನನ್ನ ರೂಪಾಂಗನೆಯ ರೂಪ ಇತ್ತ ಕಡೆನೇ ಬರ್ತಿದ್ದ.
Get low when the whistle go.
ಪೃಥ್ವಿ, ಎಲ್ಲಿದ್ರಿ ನೀವು? ಹುಡುಕಿ ಹುಡುಕಿ ಸಾಕಾಯ್ತು.
ಅಲ್ಲ ರೂಪ, ಹುಡುಕೋ ಬದಲು ಒಂದು ಫೋನ್ ಮಾಡಿದ್ರೆ ಆಗ ಹೋಗ್ತಿತ್ತಲ್ಲ, ಹುಡುಕುವ ಅವಶ್ಯಕತೆನೇ ಬರ್ತಿರ್ಲಿಲ್ಲ. ಸರಿ, ಯಾಕೆ ಹುಡುಕಿದ್ದು? ಹಾ, ಅದಿರ್ಲಿ, ನೀನ್ ಇಷ್ಟೊಂದು ರಭಸವಾಗಿ ಬಂದಿರುವುದನ್ನು ನೋಡಿದ್ರೆ ಏನೋ ಒಂದು ತೊಂದರೆ ಇದ್ದಂತೆ ಕಾಣಿಸ್ತದೆ. I am right?
Yes Prithvi, you are right. ನನ್ನನ್ನ ಇಷ್ಟು ಚೆನ್ನಾಗಿ ಸ್ಟಡಿ ಮಾಡಿರೋದು ಅಂದ್ರೆ ನೀವೊಬ್ರೇ ಅಲ್ವಾ? ಹಾ ಪೃಥ್ವಿ, ನಾನು ಒಂದು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ. ನನ್ನ ತಾಯಿಗೆ ತುಂಬಾ ಸೀರಿಯಸ್ ಆಗಿದೆ, ಸ್ವಲ್ಪ ಹಣ ಬೇಕು, ದಯವಿಟ್ಟು ಕೊಟ್ಟು ಪುಣ್ಯ ಕಟ್ಕೊಳ್ಳಿ.
ಹಾ, ಕೊಡೋದು ಆಮೇಲೆ ಇರ್ಲಿ, ಎಷ್ಟು ಬೇಕು ಅಂತ ಹೇಳು.
ಪೃಥ್ವಿ, ನನಗೆ 1 ಲಕ್ಷ ಬೇಕು.
ಹಾ, 1 ಲಕ್ಷನ?
Get low when the whistle go.
ಅಲ್ಲ ರೂಪ, ಈಗ ಅಷ್ಟೊಂದು ಹಣ ನಾನು ಎಲ್ಲಿಂದ ತರಬೇಕು? ಏನೋ ಒಂದು 10,000 ರೂಪಾಯಿ ಆದ್ರೆ ಕೊಡ್ಬೋದಪ್ಪ.
ಪೃಥ್ವಿ, ದಯವಿಟ್ಟು ಆ ರೀತಿ ಎಲ್ಲ ಹೇಳ್ಬೇಡಿ. ನೋಡಿ, ನೀವು ಒಂದೇ ಒಂದು ಮಾತಿನ ಮೇಲೆ ನನ್ನ ತಾಯಿ ಜೀವ ನಿಂತಿದೆ. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ, ನಿಮ್ ಕಾಲಿಗೆ ಬೇಡ್ಕೊಳ್ತೀನಿ.
ಹಾ, ನಿನ್ನ ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತಿದೆ. ಯಾಕಂದ್ರೆ ಇಷ್ಟು ದಿನ ನೀ ನನ್ನ ಜೊತೆ ಕಂಪನಿ ಕೊಟ್ಟವಳು ಅಂದಮೇಲೆ ನಾನು ನಿನಗಾಗಿ ಅಷ್ಟು ಮಾಡದೆ ಇರ್ತೀನ? ಸರಿ, ನಾನು ನಿನಗೆ ಹಣ ಕೊಡ್ತೀನಿ, ಬಟ್ ನಂದೊಂದು ಕಂಡೀಷನ್, ಅದಕ್ಕೆ ನೀನು ಒಪ್ಪಿಕೊಂಡ್ರೆ ಮಾತ್ರ ನಿನಗೆ ಹಣ. ಏನಂತೀಯ ರೂಪ?
ಅನ್ನೋದೇನಿದೆ ಪೃಥ್ವಿ, ನೋಡಿ, ನಾನು ಇನ್ಮೇಲೆ ನಿಮ್ಮ ದಾಸಿ, ನೀವು ಹೇಳ್ದಾಗೆ ಕೇಳ್ಕೊಂಡಿರೋಂತ ಬೊಂಬೆ.
ಗುಡ್, ಮೆಚ್ಚಿದೆ ನಿನ್ನ ನಿಯತ್ತಿಗೆ. ಹಾ, ಸರಿ ಸರಿ, ಹೋಗು, ಬೇಗನೆ ಹೋಗಿ ನಿನ್ನ ತಾಯಿಯನ್ನು ಕಾಪಾಡಿ.
Thank you so much Prithvi. ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯೋದಿಲ್ಲ.
ರೂಪ, ಒಂದು ನಿಮಿಷ ಇರು, ಅವಿನಾಶ ಈ ಕಡೆನೇ ಬರ್ತಿದ್ದಾನೆ. ಹಾ, ಬಾಯಿಲಿ.
ನೀನು ಅಷ್ಟು ಮಾಡು ಸಾಕು, ನಾನು ಇಲ್ಲಿ ಮರೆಯಾಗಿ ನಿಂತಿರ್ತೀನಿ. ಹಾ ಸರಿ.
ಪೃಥ್ವಿ, ಈ ಕೆಲ್ಸ ಯಾಕೋ ಕಷ್ಟ ಅನ್ನಿಸ್ತಾ ಇದೆ. ಅವಿನಾಶ್ ಇದಕ್ಕೆ ಒಪ್ಪದಿದ್ರೆ?
Don't worry ರೂಪ, ಇದರ ಸೂತ್ರಧಾರನೆ ನಾನಾಗಿರುವಾಗ ನಿನಗೇನೇ ಕಷ್ಟ? ಸರಿ ಸರಿ, ಆ ಅವಿನಾಶ ಈ ಕಡೆನೇ ಬರ್ತಿದ್ದಾನೆ. ಆದಷ್ಟು ಬೇಗ ನಾನು ಹೇಳಿದ ಕೆಲಸ ಮಾಡ್ಬೇಕಾ?
Okay darling.
ಓಕೆನಾ?
Get low when the whistle go.
Avinash ನಿಂತ್ಕೊಳ್ಳಿ ಅವಿನಾಶ್.
ಯಾರು? ಓಹೋ ಹೋ ಹೋ, ನೀನಾ? ಈ ನಿನ್ನ ಜೊತೆ ಮಾತನಾಡಲು ನನಗೆ ಇಷ್ಟವಿಲ್ಲ. ಈ ನಿನ್ನ ಮುಖ ನೋಡಲು ಕೂಡ ನನಗೆ ಇಷ್ಟ ಇಲ್ಲ. ಬರುತ್ತೆ.
ಅವಿನಾಶ್, ದಯವಿಟ್ಟು ನಿಂತ್ಕೊಳ್ಳಿ. ನೋಡಿ, ನನ್ ಕೈ ಬಿಡ್ಬೇಡಿ, ನನ್ ಕೈ ಬಿಡ್ಬೇಡಿ. ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತಿದ್ದೀನಿ ಅವಿನಾಶ್, ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಆದ್ರೆ ಆ ಪೃಥ್ವಿ ನಿಮ್ ಜೊತೆ ಸುಳ್ಳು ಹೇಳಿದಾನೆ.
ಸುಳ್ಳು? ಯಾವದ ಸುಳ್ಳು? ವೇಷ ಮಗಳಾಗಿದ್ದು ಸುಳ್ಳು, ಇಲ್ಲ ಆ ಪೃಥ್ವಿರಾಜನ ಸಂಬಂಧ ಇಟ್ಟುಕೊಂಡಿದ್ದು ಸುಳ್ಳು?
ಅವಿ, ನನ್ ತಾಯಿ ವೇಷ ನಿಜ, ಆದ್ರೆ ನಾನು ವ್ಯಭಿಚಾರಿ ಅಲ್ಲ. ಅವಿ, ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ ಅವಿ, ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಆದ್ರೆ ಆ ಪೃಥ್ವಿನ ನಾನು ಯಾವತ್ತೂ ಮನಸಾರೆ ಪ್ರೀತಿ ಮಾಡಿಲ್ಲ. ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಕಲ್ಪನೆ ಮಾಡಿಕೊಂಡು ನಿಮ್ಮ ಹತ್ರ ಸುಳ್ಳು ಹೇಳಿದ್ದಾನೆ. ದಯವಿಟ್ಟು ಇದನ್ನ ನಂಬಿ ಅವಿ, ದಯವಿಟ್ಟು ಇದನ್ನ ನಂಬಿ.
ನೋಡು ರೂಪ, ನಿನ್ನ ಯಾವ ವಿಷಯ ನನಗೆ ಬೇಡ. ನೀನೊಬ್ಬಳು ವೇಷ ಮಗಳೆಂದು ನಮ್ಮ ಮನೆಯಲ್ಲಿ ಗೊತ್ತಾದರೆ ನಮ್ಮ ಮದುವೆಗೆ ಒಪ್ಪುವುದಿಲ್ಲ. ಸಾರಿ ರೂಪ, ನಾನಿನ್ನ ಬರುತ್ತೇನೆ.
ನಿಂತ್ಕೊಳ್ಳಿ ಅವಿ. ಏನವಿ, ಇಷ್ಟು ದಿನ ಈ ರೂಪಾಳ ದೇಹ ಸುಖ ನಿಮಗ್ ಬೇಕಾಗಿತ್ತು, ಆದ್ರೆ ಇವತ್ತು ಬೇಡವಾಯ್ತಾ? ಅದು ಹೇಗ್ ಸಾಧ್ಯ ಅವಿ, ಹೇಗ್ ಸಾಧ್ಯ ಅವಿ? ನಾನೀಗ 3 ತಿಂಗಳ ಗರ್ಭಿಣಿ.
ನೀನು ಗರ್ಭಿಣಿಯಾದರೆ ಅದಕ್ಕೆ ನಾನೇನು ಮಾಡಲಿ? ಯಾರಿಗೆ ಗರ್ಭ ಧರಿಸಿದೆಯೋ ಅವ್ರ ಹತ್ತಿರನೇ ಹೋಗು.
ಅವಿ,
ಶಭಾಷ್ ಅವಿನಾಶ್, ತುಂಬಾ ಚೆನ್ನಾಗಿ ಮಾತನಾಡಿದೆ. ಇಷ್ಟು ದಿನ ಅವಳ ದೇಹ ಸುಖವನ್ನು ಅನುಭವಿಸಿ ಅವಳ ಗರ್ಭಕ್ಕೆ ಕಾರಣನಾಗಿ ಈಗ ಹೊರಟು ಹೋಗು ಅಂತಂದ್ರೆ ಅವಳು ಯಾರ ಹತ್ರ ಹೋಗ್ಬೇಕು ಅವಿನಾಶ್?
ಇಬ್ಬರು ಕೂಡಿ ಚೆನ್ನಾಗಿ ನಾಟಕ ಮಾಡುತ್ತಿದ್ರಿ ಅಲ್ಲ? ಇವಳ ಗರ್ಭಕ್ಕೆ ನಾನೇ ಕಾರಣ ಎಂದು ಏನು ಗ್ಯಾರಂಟಿ ಇದೆ? ಇವಳು ಹೇಳಿ ಕೇಳಿ ವೇಷೆಯ ಮಗಳು.
ಮುಚ್ಚೋ ಬಾಯಿ. ಹೆಚ್ಚಿಗೆ ಮಾತಾಡಿದ್ರೆ ಬಾಯೊಳಗಿನ ಹಲ್ಲು ಉದುರಿಸ್ಬಿಟ್ಟೆನು. ನಾಚಿಕೆ ಆಗುದಿಲ್ವೇನೋ ಒಂದು ಹೆಣ್ಣನ್ನು ಈ ರೀತಿ ಮಾತನಾಡುವುದಕ್ಕೆ?
ಶಬಾಷ್, ಚೆನ್ನಾಗಿದೆ. ಅಂದು ನೀನೇ ತಾನೇ ಹೇಳಿದ್ದು ಇವಳ ಪ್ರೇಮದ ಪುರಾಣವನ್ನು. ಇವಳ ಗರ್ಭಕ್ಕೆ ನೀನೇ ಏಕೆ ಕಾರಣ ಆಗಿರಬಾರದು? ನೀನೇನು ನನ್ನ ಹಲ್ಲು ಮುರಿಯತಿ? ಮೊದಲು ನಿನ್ನ ಹಲ್ಲು ಹೇಗಿದೆ ಅಂತ ನೋಡಿಕೊ ಹೋಗ.
ಏ ಅವಿನಾಶ್! ನೋಡು, ನನ್ನ ನಿನ್ನ ಮಧ್ಯೆ ಸುಮ್ಮನೆ ಯಾಕೆ ಜಗಳ? ಇವತ್ತು ಇದ್ದ ವಿಷಯವನ್ನು ಇದ್ದ ಹಾಗೆ ಹೇಳ್ತೇನೆ ಕೇಳು. ಮುಂದೆ ನಂಬೋದು ಬಿಡೋದು ಅದು ನಿನಗೆ ಬಿಟ್ಟ ವಿಷಯ. ನೋಡು, ಈ ರೂಪ ವೇಶ್ಯೆ ಮಗಳೇನೋ ನಿಜ, ಆದ್ರೆ ಇವಳು ಮಾತ್ರ ಅಂಥವಳಲ್ಲ, ತುಂಬಾ ನಿಯತ್ತಿನವಳು. ಸತಿ ಸಾವಿತ್ರಿಯಷ್ಟೇ ಪವಿತ್ರಳು. ಹಾ, ಅಂದು ನನಗೂ ರೂಪಾಳಿಗೂ ಜಗಳವಾಗಿತ್ತು. ಅದೇ ಕೋಪದ ಭರದಲ್ಲಿ ಬಂದು ನಾನು ಇವಳ ಬಗ್ಗೆ ಇಲ್ಲ ಸಲ್ಲದ ವಿಷಯವನ್ನು ಹೇಳಿ ನಿಮ್ಮಿಬ್ಬರ ಮಧ್ಯೆ ಜಗಳ ಹಚ್ಚಿಬಿಟ್ಟೆ. ನೋಡು ಅವಿನಾಶ್, ಈ ರೂಪ ನನಗೆ ಬೆಸ್ಟ್ ಫ್ರೆಂಡ್, ಮೇಲಾಗಿ ನನ್ನ ಒಡ ಹುಟ್ಟಿದ ತಂಗಿಯ ಸಮಾನ. ಹಾ, ನೋಡು, ನಿನ್ನ ಮಗು ಇವಳ ಗರ್ಭದಲ್ಲಿ ಬೆಳೆಯುತ್ತಿದೆ. ಆದಷ್ಟು ಬೇಗ ನೀನು ಇವಳ ಕುತ್ತಿಗೆಗೆ ತಾಳಿ ಕಟ್ಟಿ ನಿನ್ನ ಮರ್ಯಾದೆ ಉಳಿಸ್ಕೋ.
ಹೌದು ಅವಿ, ಇವ್ರು ಹೇಳ್ತಾರೋ ಮಾತು ಖಂಡಿತ ನಿಜ. ನೋಡಿ, ಇಂಥ ಸಂದರ್ಭದಲ್ಲಿ ನನಗೆ ಕೈ ಕೊಟ್ಟು ಹೋಗಿ ನನ್ಗೇನಾದ್ರೂ ಮಗು ಆಯ್ತು ಅಂತ ಹೇಳಿದ್ರೆ ನನ್ನ ತಾಯಿ ತರನೇ ನಾನು ವ್ಯಭಿಚಾರಿ ಆಗ್ಬೇಕಾಗುತ್ತೆ. ಇಲ್ಲ ಅವಿ, ಆ ಬದುಕು ನನಗೆ ಇಷ್ಟ ಇಲ್ಲ. ಮೊದ್ಲೇ ಬಂಧು ಬಳಗ ಇಲ್ದಿರೋ ಅನಾಥಳು ನಾನು. ನೀವೇನಾದ್ರೂ ಕೈ ಕೊಟ್ರಿ ಅಂತ ಅಂದ್ರೆ ಖಂಡಿತ ನನಗೆ ಸಾವೇ ಗತಿ, ಸಾವೇ ಗತಿ.
ಹಾ, ರೂಪ, ಅಂಥ ಅಪಶಕನದ ಮಾತನಾಡಬೇಡ. ಯಾಕಂದ್ರೆ ನೀನೀಗ ಹಸು ಕೂಸನ್ನು ಹೊತ್ತಿರುವ ಎರಡು ಜೀವ ಇರುವ ಹೆಣ್ಣು. ಈ ಅವಿನಾಶ ನಿನಗೆ ಮಗು ಕೊಟ್ಟು ಕೈ ಬಿಡ್ತಿರಬಹುದು, ಆದ್ರೆ ನಾನು ಮಾತ್ರ ನಿನಗೆ ಎಂದೆಂದಿಗೂ ಕೈ ಬಿಡಲಾರೆ. ನಿನ್ನ ಅಣ್ಣನಾಗಿ ಸದಾ ನಿನ್ನ ಬೆಂಗಾವಲಾಗಿರ್ತೀನಿ. ಆದ್ರೆ ನೀನು ಮಾತ್ರ ಸಾಯು ಮಾತನಾಡಬೇಡ.
ಅಣ್ಣ, ಇಲ್ಲ ಅಣ್ಣ, ನೀವಿಷ್ಟು ಹೇಳಿದ್ಮೇಲೆ ಖಂಡಿತ ಸಾಯೋ ನಿರ್ಧಾರನ ಮಾಡೋದಿಲ್ಲ ಅಣ್ಣ. ನೀವು ನನ್ನ ಬೆನ್ನಿಂದ ಇದ್ದೀರಾ ಅಣ್ಣ. ಅಣ್ಣ, ನಾನು ಈ ಮಗುಗೆ ಜನ್ಮ ನೀಡ್ತೀನಿ. ಜನ್ಮನ ನೀಡಿದ ನಂತರ ಈ ಮಗುಗೆ ಒಂದ್ ನ್ಯಾಯ ಕೊಡಿಸ್ತೀನಿ ಅಣ್ಣ, ನ್ಯಾಯ ಕೊಡಿಸ್ತೀನಿ.
ಅವಿನಾಶ್, ಕೇಳ್ದೇನೋ ನನ್ನ ತಂಗಿಯ ಮಾತನ್ನ? ನೀನ್ ಈ ರೀತಿ ಮೌನವಾಗಿ ನಿಂತ್ರೆ ಹೇಗೋ? ನೋಡ, ನನ್ನ ತಂಗಿಗೋಸ್ಕರ ನಾನು ಎಂಥ ಹೋರಾಟಕ್ಕೂ ಸಿದ್ಧನಿದ್ದೇನೆ. ನೋಡು, ಒಳ್ಳೆಯ ಮಾತಿನಿಂದ ಇವಳ ಕುತ್ತಿಗೆಗೆ ತಾಳಿ ಕಟ್ಟು. ಇಲ್ಲದಿದ್ದರೆ ಕಾನೂನು ಪ್ರಕಾರ ಹೋರಾಟ ಮಾಡಿ ನಿನ್ನ ಜೈಲಿಗೆ ಹಾಕ್ಬೇಕಾಗುತ್ತದೆ. ಅಲ್ಲಿವರೆಗೆ ಹೋಗುದು ಬೇಡ. ನನ್ನ ಮಾತನ್ನು ಕೇಳಿಕೊಂಡು ನೀನು ಇವಳಿಗೆ ಮದುವೆಯಾಗು, ನಿನ್ನ ಮರ್ಯಾದೆ ಉಳಿಸ್ಕೋ.
ನೋಡು ಮಿಸ್ಟರ್, ನೀನೇನೇ ಹೇಳಿದರು ಈ ಮದುವೆ ನಡೆಯುವುದಿಲ್ಲ. ಏಕೆಂದರೆ ನನ್ನ ಮನೆಯಲ್ಲಿ ನನ್ನ ಅಣ್ಣ ಅತ್ತಿಗೆ ಈ ಮದುವೆಗೆ ಪರ್ಮಿಷನ್ ಕೊಡುವುದಿಲ್ಲ. ಅದಕ್ಕೆ ನಾನೇನು ಮಾಡಲಿ?
ನೋಡು ಅವಿನಾಶ್, ನಾನು ಹೇಳಿದಾಗೆ ಮಾಡು, ಅವರು ಪರ್ಮಿಷನ್ ತಾನಾಗಿ ಕೊಡ್ತಾರೆ. ಬಾಯಿಲಿ. ನೀನು ಇಷ್ಟು ಮಾಡು ಸಾಕು, ಅವರು ತಾನೇ ಒಪ್ಕೊಳ್ತಾರೆ. ಮುಂದೆ ಏನ್ ಮಾಡ್ಬೇಕು ಅಂತ ನಾನು ನಿನಗೆ ಹೇಳ್ತೀನಿ. ಹಾ ನೋಡು ಅವಿನಾಶ್, ಇನ್ನು ಮೇಲೆ ಈ ರೂಪ ವೇಶ್ಯ ಮಗಳಲ್ಲ, ಈ ಪೃಥ್ವಿರಾಜನ ತಂಗಿ ರೂಪಾದೇವಿ.
ಅಣ್ಣ,
ತಂಗಿ, ನಡೀರಿ, ಆದಷ್ಟು ಬೇಗ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಮದುವೆ ಸಿದ್ಧತೆಯನ್ನು ಮಾಡ್ಕೊಳ್ಳೋಣ.
ಅಣ್ಣ,
ನೋಡು ಮಿಸ್ಟರ್ ಪೃಥ್ವಿರಾಜ್, ನೀನು ಹೇಳಿದಾಗೆ ನಾನು ಮಾಡಲು ತಯಾರಾಗಿದ್ದೇನೆ. ಆದರೆ ಒಂದು ಮಾತು, ರೂಪ ವೇಷ ಮಗಳೆಂದು ನಮ್ಮ ಮೂವರನ್ನು ಬಿಟ್ಟು ಬೇರೆ ಯಾರಿಗೆ ಗೊತ್ತಾಗಬಾರದು.
No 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 no, ಅಲ್ಲ ಅವಿನಾಶ್, ನಾನು ಎಂತೆಂಥ ಸುಳ್ಳುಗಳನ್ನೇ ಮುಚ್ಚಿ ಹಾಕಿದ್ದೇನೆ ಅಂದಮೇಲೆ ಇದ್ಯಾವ ದೊಡ್ಡ ಮಾತು? ಹಾ, ಇದು ಯಾವತ್ತೂ ನಾನು ಯಾರಿಗೂ ಬಾಯಿ ಬಿಡೋದಿಲ್ಲ, ಆಯ್ತಾ? ಸರಿ ಬನ್ನಿ, ಬೇಗನೆ ಹೋಗಿ ಮದುವೆ ಸಿದ್ಧತೆ ಮಾಡಿಕೊಳ್ಳೋಣ. ತಂಗಿ, ಇವತ್ತು ನಿನ್ನ ಭವಿಷ್ಯದ ಬಾಗಿಲು ತೆರಿ.
ಹೌದಣ್ಣ, ನೀವೇ ನನ್ನ ಪಾಲಿಗೆ ತಳಿರು ತೋರಣ ಅಲ್ವೇನ್ರಿ ಅವಿ?
ಹಾ ಹಾ ರೂಪ, ಇನ್ನು ಮೇಲೆ ಅವಿನಾಶನೇ ನಿನ್ನ ಮನೆ ದೇವರು, ಆಯ್ತಾ? ಹಾ ಸರಿ, ನಾನು ಮುಂದೆ ಹೋಗಿ ದೇವಸ್ಥಾನದಲ್ಲಿ ನಿಮ್ಮ ಮದುವೆ ಸಿದ್ಧತೆ ಮಾಡಿಕೊಳ್ತೇನೆ. ನೀವು ಆದಷ್ಟು ಬೇಗ ರೆಡಿಯಾಗಿ ಅಲ್ಲಿಗೆ ಬಂದ್ಬಿಡಿ.
ಆಯ್ತಣ್ಣ.
ಬರ್ಲಾ ಅವಿನಾಶ್? ಬರ್ಲಾ?
When the whistle go.
Roopa, ನಿನ್ನ ಹೊಟ್ಟೆಯಲ್ಲಿ ನಿಜವಾಗಲೂ ನಂದೇ ಕುಡಿ ಬೆಳೀತಿದೀಯಾ?
Avinash, ಹೌದು ಅವಿನಾಶ್, ಆ ಸೂರ್ಯ ಚಂದ್ರ ರಾಣೆಗಳು ಇದು ನಿಮ್ಮ ವಂಶದ ಕುಡಿಯೇ.